ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ತಯಾರಿ ಎಲ್ಲರ ಮನೇಲೂ ಜೋರಾಗಿ ನಡೀತಾ ಇರುತ್ತೆ. ಕ್ಲೀನಿಂಗ್ ಕೆಲಸ ಅಂತೂ ಎಲ್ಲರೂ ಕೂಡ ಆಲ್ಮೋಸ್ಟ್ ಮುಗಿಸ್ಬಿಟ್ಟಿರ್ತೀರಾ. ಈಗ ಶಾಪಿಂಗ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರಾ, ಏನ್ ತಗೋಬೇಕು ಈ ವರ್ಷ? ಯಾಕಂದ್ರೆ ಪ್ರತಿ ವರ್ಷ ಏನಾದ್ರೂ ಒಂದು ತಗೊಂಡ್ರೇನೆ ನಮ್ಮ ಹೆಣ್ಮಕ್ಳಿಗೆ ಖುಷಿ ಕೊಡೋದು ಅಲ್ವಾ? ಬೆಳ್ಳಿ ಆಗಿರ್ಲಿ, ಚಿನ್ನ ಆಗಿರ್ಲಿ, ಅಟ್ಲೀಸ್ಟ್ ಸೀರೆ ಆದ್ರೂ ಕೂಡ ಸ್ವಲ್ಪ ಕಾಸ್ಟ್ಲಿ ಸೀರೆ ತಗೊಂಡ್ರೆ ಏನೋ ಒಂದ್ ರೀತಿ ಸಂಭ್ರಮ. ಹಾಗೆ ಸಾಕಷ್ಟು ಜನ ಬೆಳ್ಳಿ ಐಟಮ್ಗಳನ್ನ ತಗೊಳ್ಳೋದಕ್ಕೋಸ್ಕರ ಈಗ ಯೋಚನೆ ಮಾಡ್ತಾ ಇರ್ತೀರಾ. ಇನ್ನು ಕೆಲವರು ಜರ್ಮನ್ ಸಿಲ್ವರ್ನ ತಗೊಳ್ಳೋಣ, ಯಾಕಂದ್ರೆ ನಮ್ಮ ಹತ್ರ ಇರುವಂತ ಬಜೆಟ್ಗೆ ಜಾಸ್ತಿ ಸಾಮಗ್ರಿಗಳನ್ನ ತರಬಹುದು ಅನ್ನೋದು ಅವ್ರ ಮೈಂಡಲ್ಲಿ ಇರುತ್ತೆ. ಹಾಗಾಗಿ ಕೆಲವರು ಕೇಳ್ತಾನೂ ಇದ್ರಿ, ಜರ್ಮನ್ ಸಿಲ್ವರ್ ಅನ್ನ ಯೂಸ್ ಮಾಡಬಹುದಾ ಪೂಜೆಗೆಲ್ಲ ಅಂತ, ಇದ್ರ ಬಗ್ಗೆ ತಿಳಿಸ್ಕೊಡಿ ಸಂಪೂರ್ಣವಾಗಿ ಅಂತ ಕೇಳ್ತಾ ಇದ್ರಿ. ಜರ್ಮನ್ ಸಿಲ್ವರ್ ಅನ್ನ ತಗೋಬೇಕಾ ಬೇಡವಾ? ತಗೊಳ್ಳೋದಾದ್ರೆ ಯಾವ್ಯಾವ ವಸ್ತುಗಳನ್ನ ಮಾತ್ರ ನಾವು ತಗೋಬೇಕು? ಅದನ್ನ ತಗೋಬಾರ್ದು ಅಂತ ಏನಿಲ್ಲ, ತಗೊಂಡು ನಾವು ಯೂಸ್ ಮಾಡಬಹುದು. ಆದ್ರೆ ಯಾವ್ಯಾವ ವಸ್ತುಗಳನ್ನ ತಗೋಬೇಕು, ಪೂಜೆಗೆ ಯಾವ್ದನ್ನ ಉಪಯೋಗಿಸ್ಬೇಕು, ಯಾವ್ದನ್ನ ಉಪಯೋಗಿಸ್ಬಾರ್ದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಯಾಕಂದ್ರೆ ಎಲ್ರು ಕೂಡ ಬೆಳ್ಳಿನೇ ತಗೋಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೆ ಒಂದು ತಿಳ್ಕೊಳ್ಳಿ, ಮನಸ್ ಮಾಡಿದ್ರೆ ಖಂಡಿತ ನಾವು ಬೆಳ್ಳಿ ಸಾಮಾನೇ ತಗೋಬಹುದು. ಬೆಳ್ಳಿ ಸಾಮಾನ ತಗೊಳ್ಳೋದಾದ್ರೂ ಕೂಡ ಅಂದ್ರೆ ಇದೇ ಮೊದಲನೇ ಸಲ ನಾವು ವರಮಹಾಲಕ್ಷ್ಮಿ ಹಬ್ಬ ವ್ರತನ ಮಾಡ್ತಾ ಇದ್ದೀವಿ, ಲಕ್ಷ್ಮಿ ಕೂರಿಸ್ತಾ ಇದ್ದೀವಿ, ಒಂದ್ ಏನಾದ್ರೂ ಬೆಳ್ಳಿ ಸಾಮಾನ್ನ ಮನೆಗ್ ತರ್ಬೇಕು ಅಂತ ಆಸೆ ಇದೆ, ಏನ್ ತಗೊಂಬರೋದು ಅಂತ ನೀವೇನಾದ್ರೂ ಯೋಚನೆ ಮಾಡ್ತಾ ಇದ್ರೆ, ಮೊದಲಾಗಿ ನಾವು ಬೆಳ್ಳಿ ಸಾಮಾನ ಪೂಜೆಗೆ ಅಂತ ತರ್ತೀವಿ ಅಂದ್ರೆ ಮೊದಲು ದೀಪಗಳನ್ನೇ ತರ್ಬೇಕು. ಆಮೇಲೆ ಬೇರೆ ಬೇರೆ ವಸ್ತುಗಳನ್ನ ತಗೊಂಡ್ತಾ ಹೋಗ್ಬೋದು ನಾವು. ಆದ್ರೆ ಮೊದಲು ಮನೆಗೆ ಒಂದು ಬೆಳ್ಳಿ ಪೂಜಾ ಸಾಮಗ್ರಿಯನ್ನ ತರ್ತೀವಿ ಅಂತ ಅಂದ್ರೆ ಅದು ದೀಪಗಳನ್ನೇ ತರ್ಬೇಕು. ಚಿಕ್ಕದಾಗಿರ್ಲಿ ದೊಡ್ಡದಾಗಿರ್ಲಿ, ಮೊದಲು ನಿಮ್ ಕೈಯಲ್ಲಿ ಇರೋ ಅಷ್ಟು ದುಡ್ಡಲ್ಲಿ ನಾವು ತುಪ್ಪದ ದೀಪಗಳನ್ನ ಹಚ್ತೀವಲ್ಲ ದೇವ್ರಿಗೆ, ತುಪ್ಪದ ಬತ್ತಿಗಳನ್ನ ಇಟ್ಟು ಆರತಿ ಮಾಡ್ತೀವಲ್ಲ, ಆ ತರದ್ದು ಚಿಕ್ಕ ಚಿಕ್ಕ ದೀಪಗಳನ್ನೇ ತಗೊಳ್ಳಿ. ಎರಡು ಚಿಕ್ಕ ದೀಪ, ಅದಕ್ಕೆ ಸರಿ ಹೊಂದುವಂತ ಪ್ಲೇಟು, ಅಥವಾ ಪ್ಲೇಟ್ ತಗೊಳ್ಳೋದಕ್ಕೂ ಶಕ್ತಿ ಇಲ್ಲ, ದೀಪಗಳು ತಗೊಳ್ಳೋಷ್ಟು ನಾವು ಒಂದ್ ಸ್ವಲ್ಪ ದುಡ್ಡು ಸೇರಿಸಿದೀವಿ ಅಂತ ಅನ್ನೋರು ಮೊದಲು ದೀಪಗಳನ್ನೇ ತಗೊಳ್ಳಿ. ಅದೇನ್ ತುಂಬಾ ಜಾಸ್ತಿ ಬೆಲೆ ಆಗೋದಿಲ್ಲ, ಎರಡು ಮೂರು ಸಾವಿರ ರೂಪಾಯಿಗೂ ಕೂಡ ಸಿಗುತ್ತೆ ಚಿಕ್ಕ ಚಿಕ್ಕ ದೀಪಗಳು. ಅದು ಎಷ್ಟೊಂದು ಉಪಯೋಗಕ್ಕೆ ಬರುತ್ತೆ ಗೊತ್ತಾ? ನಾವು ಪ್ರತಿದಿನ ದೇವ್ರಿಗೆ ಅದರಲ್ಲಿ ತುಪ್ಪದ ಬತ್ತಿನ ಇಟ್ಟು ಆರತಿ ಮಾಡ್ಬೋದು, ಮತ್ತೆ ಕೆಂಪಾರತಿ ಮಾಡೋದಕ್ಕೂ ಕೂಡ ನಮ್ಗೆ ಉಪಯೋಗ ಆಗುತ್ತೆ. ತುಂಬಾ ವರ್ಷಗಳ ಕಾಲ ಬಾಳಿಕೆ ಬರುತ್ತೆ. ಹಾಗಾಗಿ ಏನೇ ನೀವು ಮೊದಲಾಗಿ ಬೆಳ್ಳಿ ಸಾಮಾನು ತಗೋತೀರಾ ಅಂದ್ರೆ ದೀಪಗಳನ್ನ ಫಸ್ಟ್ ತಗೋಬೇಕು. ಆಮೇಲೆ ನೀವು ಅರಿಶಿನ ಕುಂಕುಮದ ಬಟ್ಲು ತಗೋತೀರಾ, ನೈವೇದ್ಯ ಇಡೋದಕ್ಕೆ ಬಟ್ಲು ತಗೋತೀರಾ, ಪೂಜಾ ಸಾಮಗ್ರಿ ಪೂರ್ತಿಯಾಗಿ ಒಂದು ಸೆಟ್ ತಗೋತೀರಾ, ಮತ್ತೆ ಕಳಸದ ಚೊಂಬು ತಗೋತೀರಾ, ಬಿಂದಿಗೆ ತಗೋತೀರಾ ಅಂದ್ರೆ ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಆ ದೇವ್ರು ಹೆಚ್ಚಿಸ್ತಾ ಹೋಗ್ತಾರೆ. ಆದ್ರೆ ಮೊದಲು ಮನೆಗೆ ದೀಪಗಳನ್ನೇ ತರ್ಬೇಕು. ಈಗಾಗ್ಲೇ ತಗೊಂಡಿರೋರು ಪರವಾಗಿಲ್ಲ, ಹೊಸದಾಗಿ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇರೋರ್ಗೆ ನಾನು ಹೇಳ್ತಾ ಇರೋದಷ್ಟೇನೆ. ಇನ್ನು ಜರ್ಮನ್ ಸಿಲ್ವರ್ ಅನ್ನ ತಗೋಬಹುದಾ ಅಂತ ಕೂಡ ಕೇಳ್ತಾ ಇದ್ರಿ. ಇದ್ರ ಬಗ್ಗೆ ಅಂತೂ ಸಾಕಷ್ಟು ಪ್ರಶ್ನೆ ಕೇಳ್ತಾನೆ ಇದ್ರಿ. ಕೆಲವರು ನನಗೆ ವಾಟ್ಸಪ್ ಅಲ್ಲಿ ಕೂಡ ಫೋಟೋಸ್ ಎಲ್ಲ ಕಳಿಸಿ ಇದನ್ನ ತಗೋಬಹುದಾ ಹೇಳಿ ಅಂತ ಕೂಡ ಕೇಳ್ತಾ ಇದ್ರಿ.
ಜರ್ಮನ್ ಸಿಲ್ವರನ್ನ ತಗೊಳ್ಳೋದಾದ್ರೆ ನೀವು ದಯವಿಟ್ಟು ಕಳಸದ ಚೊಂಬಾಗಿರ್ಲಿ, ದೀಪಗಳಾಗಿರ್ಲಿ, ದೇವರ ವಿಗ್ರಹ ಆಗಿರ್ಲಿ ತಗೊಳ್ಳೋದಕ್ಕೆ ಹೋಗ್ಬೇಡಿ. ದಯವಿಟ್ಟು ಅದನ್ನ ಪೂಜೆಗೂ ಕೂಡ ಉಪಯೋಗಿಸ್ಬಾರ್ದು. ಇನ್ನು ಕೆಲವರು ದೇವರ ವಿಗ್ರಹಗಳನ್ನು ಕೂಡ ತಗೊಳ್ತಾರೆ. ಆದ್ರೆ ಅದರಿಂದ ಏನು ಉಪಯೋಗ ಇದೆ ಸ್ವಲ್ಪ ಯೋಚನೆ ಮಾಡಿ. ಬೆಳ್ಳಿ, ಹಿತ್ತಾಳೆ, ಪಂಚಲೋಹ ಆಗಿರಬಹುದು, ತಾಮ್ರ ಆಗಿರಬಹುದು, ಚಿನ್ನ ಆಗಿರಬಹುದು, ಇದಕ್ಕೆ ಇರುವಂತ ಬೆಲೆ ಈ ಜರ್ಮನ್ ಸಿಲ್ವರ್ಗೆ ಖಂಡಿತವಾಗ್ಲೂ ಇಲ್ಲ. ಅಕಸ್ಮಾತ್ ತಗೊಂಡು ನಾವು ಯೂಸ್ ಮಾಡ್ತೀವಿ ಅನ್ನೋದಾದ್ರೆ ಏನೆಲ್ಲ ತಗೋಬಹುದು ಅಂದ್ರೆ, ನೀವು ಅರಿಶಿನ ಕುಂಕುಮದ ಬಟ್ಲನ್ನು ಕೂಡ ತಗೊಳ್ಳಿ. ಆದ್ರೆ ಅದನ್ನ ಪೂಜೆಗಿಡೋದಕ್ಕಲ್ಲ, ಹೊರಗಡೆ ಬಂದವ್ರಿಗೆ ನೀವು ಕುಂಕುಮಕ್ಕೆ ಕೊಡ್ತೀರಲ್ಲ ಅಂಥದಕ್ಕೆ ಬೇಕಾದ್ರೆ ನೀವು ಅದನ್ನ ಯೂಸ್ ಮಾಡಬಹುದು. ಮತ್ತೆ ತಟ್ಟೆನೂ ಕೂಡ ತಗೋಬಹುದು. ಆ ತಟ್ಟೆನಲ್ಲಿ ಅರಿಶಿನ ಕುಂಕುಮದ ಬಟ್ಲು, ಹೂವು ಎಲ್ಲಾನು ಕೂಡ ಇಟ್ಕೊಂಡು ಬಂದವ್ರಿಗೆ ನೀವು ಅರಿಶಿನ ಕುಂಕುಮ ಕೊಡೋದಕ್ಕೆ ಅಥವಾ ಹಣ್ಣುಗಳನ್ನ ಜೋಡಿಸೋದಕ್ಕೆ, ಸೀರೆ, ಮಡ್ಲಕ್ಕಿ ಇಂಥದನ್ನೆಲ್ಲ ಏನ್ ನೀವು ಜೋಡಿಸೋದಕ್ಕೆ ಅಂತ ಇಟ್ಕೊಂಡಿರ್ತೀರೋ ಅಂಥದಕ್ಕೆಲ್ಲ ಬೇಕಾದ್ರೆ ನೀವು ಆ ಜರ್ಮನ್ ಸಿಲ್ವರ್ ಅಲ್ಲಿ ತಟ್ಟೆಗಳನ್ನ ತಗೋಬಹುದು, ಮತ್ತೆ ಅರಿಶಿನ ಕುಂಕುಮದ ಬಟ್ಲು ತಗೋಬಹುದು. ಮತ್ತೆ ನೋಡಿ ಈ ರೀತಿ ನಾವು ಹೂ ನೀರನ್ನ ಹಾಕಿ ಹೂವೆಲ್ಲ ಇಟ್ಟು ಅಲಂಕಾರ ಮಾಡ್ತೀವಲ್ಲ, ಇಂಥದನ್ನು ಕೂಡ ನೀವು ತಗೋಬಹುದು. ಆದ್ರೆ ಇದನ್ನ ಬಿಟ್ಟು ದೇವರಿಗೆ ನೈವೇದ್ಯ ಇಡೋದಕ್ಕೆ ಜರ್ಮನ್ ಸಿಲ್ವರ್ನ ಬಟ್ಲುಗಳಾಗಿರ್ಬಹುದು, ದೀಪಗಳಾಗಿರ್ಬಹುದು, ಕಳಸದ ಚೆಂಬಾಗಿರ್ಬಹುದು, ದೇವ್ರ ಮುಂದೆ ಇಡೋದಕ್ಕೆ ಅಂತ ಹೇಳಿ ಅರಿಶಿನ ಕುಂಕುಮದ ಬಟ್ಲಾಗಿರ್ಬಹುದು, ದಯವಿಟ್ಟು ಇದನ್ನೆಲ್ಲ ಏನು ತಗೋಬೇಡಿ. ತಗೊಂಡ್ರು ಕೂಡ ಅದನ್ನ ದೇವ್ರ ಮನೆಯಲ್ಲಿ ಇಡಕ್ ಹೋಗ್ಬೇಡಿ. ಬೆಳ್ಳಿದ್ ಅಥವಾ ಹಿತ್ತಾಳೆ ಅಥವಾ ತಾಮ್ರದ ಬಟ್ಲಲ್ಲಿ ನಾವು ದೇವರಿಗೆ ನೈವೇದ್ಯ ಇಟ್ಟಿರ್ತೀವಿ. ನೈವೇದ್ಯ ಆದ್ಮೇಲೆ ಅದನ್ನ ನಾವೇ ಮನೆಯವರೆಲ್ಲರೂ ಕೂಡ ಪ್ರಸಾದವಾಗಿ ತಗೋತೀವಿ. ಇದರಿಂದ ಏನಾಗುತ್ತೆ, ಆ ಬಟ್ಲಲ್ಲಿ ಇರುವಂತ ಅಂದ್ರೆ ಆ ಪಾತ್ರೆ ನಾವು ಯಾವ ಪಾತ್ರೆಯಲ್ಲಿ ಇಟ್ಟಿರ್ತೀವಿ, ಬೆಳ್ಳಿ ಅಥವಾ ಹಿತ್ತಾಳೆ ಅಥವಾ ತಾಮ್ರದ ಬಟ್ಲು, ಅದರ ಒಂದು ಸತ್ವ ನಾವಿಟ್ಟಿರುವಂತ ಪ್ರಸಾದದಲ್ಲಿ ಸೇರುತ್ತೆ. ಅದು ನಮ್ಮ ದೇಹಕ್ಕೆ ಒಂದು ಆರೋಗ್ಯಕರ ಪರಿಣಾಮವನ್ನ ಕೊಡುತ್ತೆ. ಬೆಳ್ಳಿ ಮತ್ತು ತಾಮ್ರದ ಅಂಶಗಳು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಈ ಕಾರಣದಿಂದನೇ ದೇವರಿಗೆ ನೈವೇದ್ಯ ಇಟ್ಟರು ಕೂಡ ಬೆಳ್ಳಿ ಅಥವಾ ತಾಮ್ರ, ಹಿತ್ತಾಳೆ ಬಟ್ಲು, ಪ್ಲೇಟ್ಗಳಲ್ಲಿ ಇಡಬೇಕು ಅಂತ ಹೇಳೋದು. ಇಲ್ಲ ಅಂದ್ರೆ ನಾವು ಹಬ್ಬದ ದಿನ ಬಾಳೆ ಎಲೆ, ಮುತ್ತುಗದ ಎಲೆಯಲ್ಲಿ ಕೂಡ ನೈವೇದ್ಯನ ಇಡಬಹುದು. ತುಂಬಾನೇ ಶ್ರೇಷ್ಠ ಅದು. ಬಂದವರೆಲ್ಲರೂ ನೋಡ್ತಾರೆ, ನೋಡೋರ್ಗೆ ಬೆಳ್ಳಿ ಪಾತ್ರೆಗಳ ತರನೇ ಕಾಣಿಸ್ಬೇಕು ಅನ್ಕೊಂಡು ನಾವು ಈ ಜರ್ಮನ್ ಸಿಲ್ವರ್ ಬಟ್ಲುಗಳಲ್ಲಿ ನಾವು ನೈವೇದ್ಯ ಇಡೋದ್ರಿಂದ ನಮ್ಮ ದೇಹಕ್ಕೆ ಹೆಚ್ಚಾಗಿ ಕೆಮಿಕಲ್ ಮತ್ತೆ ನೆಗೆಟಿವಿಟಿನೇ ಸೇರುತ್ತೆ. ಇದರಿಂದ ಆರೋಗ್ಯದ ಮೇಲೂ ಕೂಡ ಕೆಟ್ಟ ಪರಿಣಾಮ ಬೀರುತ್ತೆ. ಹಾಗಾಗಿ ನೈವೇದ್ಯಕ್ಕೂ ಕೂಡ ಜರ್ಮನ್ ಸಿಲ್ವರ್ ಬಟ್ಲುಗಳಾಗಿರ್ಬಹುದು, ತಟ್ಟೆಗಳಾಗಿರ್ಬಹುದು ಉಪಯೋಗಿಸ್ಬಾರ್ದು. ಇನ್ನು ಕಳಸ ಆಗಿರ್ಬಹುದು ಮತ್ತೆ ದೀಪಗಳಾಗಿದ್ರು ಆಗಿರಬಹುದು. ನಾವು ಬೆಳ್ಳಿ ದೀಪಗಳನ್ನ ಹಚ್ಚಿದಾಗ ಮತ್ತೆ ಹಿತ್ತಾಳೆ ದೀಪಗಳನ್ನ ಹಚ್ಚಿದಾಗ ಯಾವ ರೀತಿ ಒಂದು ಫಲ ನಮ್ಗೆ ಸಿಗುತ್ತೆ ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ. ನೀವು ಸಾಕಷ್ಟು ಜನ ಆ ವಿಡಿಯೋನ ನೋಡಿ ತಿಳ್ಕೊಂಡಿರ್ತೀರ. ಈಗ ಬೆಳ್ಳಿ ಮತ್ತು ಹಿತ್ತಾಳೆ ದೀಪಗಳನ್ನ ಹಚ್ಚೋದ್ರಿಂದ ನಮ್ಗೆ ಯಾವ್ಯಾವ ರೀತಿ ಒಳ್ಳೆ ಫಲಗಳು ಸಿಗುತ್ತೆ ಅಂತ. ಹೀಗಿರುವಾಗ ನೀವೇ ಯೋಚನೆ ಮಾಡಿ, ನಾವು ಈ ಜರ್ಮನ್ ಸಿಲ್ವರ್ನ ದೀಪಗಳನ್ನ ದೇವರ ಮುಂದೆ ಹಚ್ಚೋದ್ರಿಂದ ನಮ್ಗೆ ಯಾವ ರೀತಿ ಫಲ ಸಿಗುತ್ತೆ.
ಇದು ಈ ಕಡೆ ಬೆಳ್ಳಿಗೂ ಸೇರೋದಿಲ್ಲ, ಈ ಕಡೆ ಹಿತ್ತಾಳೆಗೂ ಸೇರೋದಿಲ್ಲ. ಹಾಗಾಗಿ ಇಂಥ ದೀಪಗಳನ್ನ ದೇವ್ರ ಮುಂದೆ ಹಚ್ಚಬಾರ್ದು. ಇನ್ನು ನೀವೇನಾದ್ರೂ ಹೊರಗಡೆ ಏನಾದ್ರೂ ಬೇರೆ ರೀತಿ ಅಲಂಕಾರ ಎಲ್ಲ ಮಾಡಿ ನೀವು ಅಲ್ಲೇನಾದ್ರೂ ಹಚ್ತೀರಾ ಅಂದ್ರೆ ಖಂಡಿತವಾಗ್ಲೂ ಹಚ್ಚಿ. ಆದ್ರೆ ದೇವ್ರ ಮನೆ ಒಳಗಡೆ ಅಥವಾ ನೀವು ಎಲ್ಲಿ ಲಕ್ಷ್ಮಿ ಕೂರ್ಸಿರ್ತೀರೋ ಆ ದೇವಿ ಮುಂದೆ ನೀವು ದೀಪ ಹಚ್ತೀರಾ ಅಂದ್ರೆ ಹಿತ್ತಾಳೆ ಅಥವಾ ಬೆಳ್ಳಿ ದೀಪಗಳನ್ನ ಹಚ್ಬೇಕು. ಬೆಳ್ಳಿ ದೀಪಾಲೆ ಕಂಬ ತಗೊಳ್ಳೋದಕ್ಕೆ ಆಗ್ಲಿಲ್ಲ ಅಂತ ಅಂದ್ರೂ ಕೂಡ ಆ ಹಿತ್ತಾಳೆ ದೀಪಾಲೆ ಕಂಬನೇ ಹಚ್ಚಿ. ದೇವಸ್ಥಾನದಲ್ಲೂ ಕೂಡ ಪ್ರತಿದಿನ ಏನ್ ಬೆಳ್ಳಿ ದೀಪ ಹಚ್ಚೋದಿಲ್ಲ, ಅಲ್ಲೂ ಕೂಡ ಸಾಕಷ್ಟು ಹಿತ್ತಾಳೆ ದೀಪಗಳನ್ನೇ ಹಚ್ಚೋದು. ಬೆಳ್ಳಿಗಿಂತಾನೂ ಹಿತ್ತಾಳೆ ದೀಪಗಳು ತುಂಬಾನೇ ಶ್ರೇಷ್ಠ. ಹಾಗಾಗಿ ನೀವು ಬೆಳ್ಳಿ ದೀಪಾಲೆ ಕಂಬನೇ ತಗೊಂಡು ನೀವು ಅದನ್ನೇ ಹಚ್ಚಿ, ಆ ಜರ್ಮನ್ ಸಿಲ್ವರ್ನ ದೀಪಗಳನ್ನ ದಯವಿಟ್ಟು ಹಚ್ಚಬೇಡಿ. ಇನ್ನು ಕಳಸದ ಚೆಂಬು ಕೂಡ ಅಷ್ಟೇನೆ, ಕಳಸಕ್ಕೂ ಕೂಡ ಅಷ್ಟೇ ತುಂಬಾನೇ ಪ್ರಾಮುಖ್ಯತೆ ಇದೆ. ಹಾಗಾಗಿ ನಾವು ಕಳಸ ಇಡೋದಾದ್ರೂನು ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿದ ಕಳಸಗಳನ್ನೇ ಇಡಬೇಕು. ಆ ಕಳಸದ ನೀರಿಗೂ ಕೂಡ ಸಾಕಷ್ಟು ಮಹತ್ವ ಇರುತ್ತೆ. ನಾವು ಅದರಲ್ಲಿ ದೇವರನ್ನ ಆವಾಹನೆ ಮಾಡಿರ್ತೀವಿ. ಪೂಜೆ ಎಲ್ಲ ಮುಗಿದ್ಮೇಲೆ ಅದನ್ನ ವಿಸರ್ಜನೆ ಮಾಡಿದ್ಮೇಲೆ ಅದನ್ನ ನೀರನ್ನ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿರ್ತೀವಿ. ನಾನು ಆಗ್ಲೇ ಹೇಳ್ದಾಗೆ ಇದರಲ್ಲಿ ಇಟ್ಟಿರುವಂತ ನೀರು ತುಂಬಾನೇ ಒಂದು ಆರೋಗ್ಯಕರ, ಒಂದು ಪಾಸಿಟಿವಿಟಿ ಇರುತ್ತೆ. ಹಾಗಾಗಿನೇ ತಾಮ್ರದ ಚೆಂಬಲ್ಲಿ ರಾತ್ರಿ ಹೊತ್ತು ನೀರಿಡಬೇಕು, ಬೆಳಗ್ಗೆ ಹೊತ್ತು ಕುಡಿಬೇಕು ಅನ್ನೋದು ಕೂಡ ಒಂದು ಸೈಂಟಿಫಿಕ್ ರೀಸನ್ನು. ಬೆಳ್ಳಿ ಪಾತ್ರೆಗಳಲ್ಲಿ ನಾವು ನೀರು ಕುಡಿಯೋದು, ಊಟ ಮಾಡೋದು, ಹಾಲು ಕುಡಿಯೋದು ಇದು ಕೂಡ ಆರೋಗ್ಯ ದೃಷ್ಟಿಯಿಂದ ಒಳ್ಳೇದೇನೆ. ಹಾಗಾಗಿ ನಾವು ಈ ರೀತಿ ಪೂಜೆಗೆಲ್ಲ ನಾವು ತಾಮ್ರ ಮತ್ತು ಬೆಳ್ಳಿಯನ್ನ ಯೂಸ್ ಮಾಡೋದ್ರಿಂದ ಅದು ಕೂಡ ನಮಗೆ ಆರೋಗ್ಯಕರ ಪರಿಣಾಮವನ್ನೇ ಕೊಡುತ್ತೆ. ಹಾಗಾಗಿ ಕಳಸಕ್ಕೂ ಕೂಡ ಜರ್ಮನ್ ಸಿಲ್ವರ್ನ ಕಳಸದ ಚೊಂಬಾಗಿರ್ಲಿ, ಬಿಂದಿಗೆ ಆಗಿರ್ಲಿ ಯೂಸ್ ಮಾಡಬಾರ್ದು. ನೀವು ಯೂಸ್ ಮಾಡೋ ಹಾಗಿದ್ರೆ ದೇವ್ರ ಮನೆಯಿಂದ ಹೊರಗಡೆ, ಅಂದ್ರೆ ನಿಮ್ಮ ಪೂಜೆನ ಹೊರತುಪಡಿಸಿ ಹೊರಗಡೆ ನೀವೇನೇ ಅಲಂಕಾರಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೊಳ್ಳಿ. ಆದ್ರೆ ಪೂಜೆಗೆ ಅದು ಯಾವುದನ್ನು ಕೂಡ ಇಡ್ಲೇಬಾರ್ದು. ನಮ್ಮ ಹಿರಿಯರೆಲ್ಲ ಏನ್ ಮಾಡ್ತಾ ಇದ್ರು, ನಮ್ಮ ಅಜ್ಜಿ ಆಗಿರ್ಲಿ, ಅಮ್ಮ ಆಗಿರ್ಲಿ, ಆ ಅವರೆಲ್ಲ ಏನ್ ಮಾಡ್ತಾ ಇದ್ರು, ಏನೇ ತಗೊಂಡ್ರು ಕೂಡ ಅದು ಮುಂದಕ್ಕೆ ಕಷ್ಟಕ್ಕೂ ಕೂಡ ಉಪಯೋಗ ಆಗ್ಬೇಕು. ಅಂದ್ರೆ ನಾವು ಉಪಯೋಗಿಸೋ ಅಷ್ಟು ದಿನ ಉಪಯೋಗಿಸಿ ಅದನ್ನ ಮಾರಿದ್ರು ಕೂಡ ಅದರಲ್ಲಿ ದುಡ್ಡು ಬರ್ಬೇಕು, ಆ ರೀತಿ ಯೋಚನೆ ಮಾಡ್ತಾ ಇದ್ರು. ಆ ಕಾರಣದಿಂದಾನೇ ಬೆಳ್ಳಿ, ಕಂಚು, ತಾಮ್ರ ಮತ್ತೆ ಬಟ್ಟೆ ತಗೊಂಡ್ರು, ಸೀರೆ ತಗೊಂಡ್ರು ಕೂಡ ರೇಷ್ಮೆ ಸೀರೆಗಳು ಈ ರೀತಿನೇ ಅವರು ತಗೋತಾ ಇದ್ದಿದ್ದು. ಮತ್ತೆ ಆ ರೇಷ್ಮೆ ಸೀರೆಗಳು ಕೂಡ ಅಷ್ಟೇ, ಆ ಜರಿಯಲ್ಲಿ ನೋಡಿ ಚಿನ್ನ ಬೆಳ್ಳಿ ಮಿಕ್ಸ್ ಇರ್ತಾ ಇತ್ತು, ಅದನ್ನ ಗಿರ್ವಿ ಇಟ್ಕೋತಾ ಇದ್ರು ಅಥವಾ ಮಾರಿದ್ರು ಕೂಡ ತಗೋತಾ ಇದ್ರು ಅಂತ ಸೀರೆಗಳನ್ನ. ಹಾಗೇನೆ ಪಾತ್ರೆಗಳು ಕೂಡ ಅಷ್ಟೇ, ಒಂದು ಸಣ್ಣ ಕಪ್ ಆಗಿರ್ಲಿ, ಗ್ಲಾಸ್ ಆಗಿರ್ಲಿ, ನೀರ್ ಕುಡಿಯುವಂತ ಪಾತ್ರೆಗಳಾಗಿರ್ಲಿ, ಒಂದು ಸ್ಪೂನ್ ಆಗಿರ್ಲಿ, ಎಲ್ಲ ಕೂಡ ಹಿತ್ತಾಳೆ ಮತ್ತು ಕಂಚು ಈ ತರದ್ರಲ್ಲಿನೇ ಅವರು ತಗೋತಾ ಇದ್ದಿದ್ದು. ಈಗ್ಲೂ ಕೂಡ ನಾವು ಆ ಪಾತ್ರೆಗಳನ್ನ ಇಟ್ಕೊಂಡಿರ್ತೀವಿ, ಅಯ್ಯೋ ಇನ್ನ ಅದನ್ನ ನಾವು ಮೇಂಟೈನ್ ಮಾಡಕ್ಕಾಗಲ್ಲ, ಕ್ಲೀನ್ ಮಾಡಕ್ಕಾಗಲ್ಲ ಅಂತ ಹೇಳಿ ಅದನ್ನ ಮಾರ್ತೀವಿ. ಆ ಕಾಲದಲ್ಲಿ ಅವ್ರು ಎಷ್ಟು ಗುಡ್ ದುಡ್ಡು ಕೊಟ್ಟು ತಗೊಂಡಿರ್ತಾರೆ, ಅದರ ಈಗಿನ ಬೆಲೆಗೆ ಅದರ ಹತ್ತರಷ್ಟೇ ದುಡ್ಡು ನಮಗೆ ಬರುತ್ತೆ. ಎಷ್ಟು ಮುಂದಾಲೋಚನೆಯಿಂದ ಅವರು ಪಾತ್ರೆಗಳನ್ನ ತಗೊಂಡಿರ್ತಾರೆ ಅಲ್ವಾ? ಅದೇ ರೀತಿ ನಾವು ಕೂಡ ಯೋಚನೆ ಮಾಡ್ಬೇಕು. ಈಗ ನಾವು ಒಂದು ಐನೂರು ರೂಪಾಯಿ ಕೊಟ್ಟು ಒಂದು ಸಣ್ಣ ಮೂಗುತಿ ತಗೊಂಡ್ರು ಕೂಡ ಇನ್ನು ಹತ್ತು ವರ್ಷ ಬಿಟ್ಟು ನಾವು ಅದನ್ನ ಮಾರಿದ್ರೆ ಕನಿಷ್ಠ ಅಂದ್ರೂ ಒಂದು ಮುನ್ನೂರು ರೂಪಾಯಿ ಆದ್ರೂ ನಮ್ಗೆ ಸಿಗುತ್ತೆ ಆಗಿನ ಬೆಲೆಗೆ ಅಲ್ವಾ? ಆದ್ರೆ ಈ ಜರ್ಮನ್ ಸಿಲ್ವರ್ ಅನ್ನ ನಾವು ಹತ್ತು ಸಾವಿರ ರೂಪಾಯಿ ಕೊಟ್ಟು ತಗೊಂಡ್ರು ಕೂಡ ನೀವು ನಾಳೆ ಅದನ್ನ ಮಾರಿದ್ರುನು ನಮ್ಗೆ ಅದರ ಅರ್ಧದಷ್ಟು ದುಡ್ಡು ಕೂಡ ಬರೋದಿಲ್ಲ. ಹೀಗಿರುವಾಗ ನಾವ್ ಯಾಕೆ ಇದಕ್ಕೆ ಇಷ್ಟೊಂದು ದುಡ್ಡು ಸುರಿಬೇಕು? ಯೋಚನೆ ಮಾಡಿ. ಮನೆಗಳಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗ್ಬೇಕು, ನಾವು ಕೂಡ ನಾಲ್ಕು ಜನರ ತರ ಚೆನ್ನಾಗಿರ್ಬೇಕು ಅಂತ ಪಾಸಿಟಿವ್ ಆಗಿ ಯೋಚನೆ ಮಾಡೋದಲ್ಲ, ನಾವು ಮಾಡೋ ಕೆಲ್ಸನೂ ಕೂಡ ಪಾಸಿಟಿವ್ ಆಗಿರ್ಬೇಕು. ನೋಡಿ, ಈಗ ವರ್ಷದಿಂದ ವರ್ಷಕ್ಕೆ ಒಬ್ಬರನ್ನ ನೋಡಿ ಒಬ್ರು ಎಷ್ಟು ಜನ ಮನಿ ಸೇವಿಂಗ್ಸ್ ಮಾಡೋದಕ್ಕೆ ಶುರು ಮಾಡಿದೀರಾ ನೋಡ್ತಾ ಇದ್ದೀರಾ ಕಮೆಂಟ್ಸ್ ಅನ್ನ, ತುಂಬಾ ಖುಷಿ ಆಗುತ್ತೆ. ಎರಡ್ ಸಾವಿರ ಮೂರ್ ಸಾವಿರದಿಂದ ಇಪ್ಪತ್ ಸಾವಿರ ಮೂವತ್ ಸಾವಿರ ರೂಪಾಯಿವರೆಗೂ ದುಡ್ಡು ಸೇರ್ಸಿದೀವಿ ಅಂತ ಕಮೆಂಟ್ಸ್ ಅಲ್ಲಿ ಹಾಕ್ತಾ ಇದ್ದೀರಾ. ಅದನ್ನ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅದೇ ರೀತಿನೇ ಈಗ ನಾವು ಸೇರ್ಸಿರುವಂತ ದುಡ್ಡಲ್ಲಿ ವರ್ಷಕ್ಕೆ ಒಂದೇ ಒಂದ್ ತಗೊಳ್ಳೋಣ, ಒಂದೊಂದಾಗೆ ತಗೊಳ್ಳೋಣ, ಆದ್ರೆ ಅದನ್ನ ಬೆಳ್ಳಿ ಸಾಮಾನ್ಯ ತಗೊಳ್ಳೋಣ. ಎಷ್ಟು ಖುಷಿ ಇರುತ್ತೆ ಗೊತ್ತಾ? ನಾವು ಜರ್ಮನ್ ಸಿಲ್ವರ್ ಅನ್ನ ಜೋಡಿಸಿ ಬಂದವ್ರ ಮುಂದೆ ಬೆಳ್ಳಿ ಸಾಮಾನು ಅಂತ ತಿಳ್ಕೊಂಡ್ರು ಅಂತ ಹೇಳಿ ಖುಷಿ ಪಡೋದಕ್ಕಿಂತ ಬೆಳ್ಳಿನೇ ಇಟ್ಟಿದೀವಿ ಅಂತ ಹೇಳಿ ಖುಷಿ ಪಡೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನೀವ್ ಯಾರಾದ್ರೂ ಈಗಾಗ್ಲೇ ತಗೊಂಡ್ಬಿಟ್ಟಿದ್ರೆ ಏನು ಮಾಡಕ್ಕಾಗಲ್ಲ, ಅದನ್ನ ನೀವು ಯೂಸ್ ಮಾಡ್ಕೊಳ್ಳಿ. ಇನ್ಯಾರಾದ್ರೂ ತಗೋಬೇಕು ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ತಗೋಬೇಡಿ. ನಾನು ಕೂಡ ಮೊದಲನೇ ಸಲ ವರಮಹಾಲಕ್ಷ್ಮಿ ಹಬ್ಬ ಶುರು ಮಾಡ್ದಾಗಿಂದ ಇವತ್ತಿನವರೆಗೂ ವರ್ಷಕ್ಕೆ ಒಂದೊಂದರಂತೆ ಏನೇನ್ ತಗೊಂಡಿದ್ದೀನಿ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಸಾಕಷ್ಟು ಜನರಿಗೆ ಅದೊಂದು ಮೋಟಿವೇಟ್ ಆಗ್ಬೋದು ಅಲ್ವಾ? ಆ ಕಾರಣದಿಂದ ಜರ್ಮನ್ ಸಿಲ್ವರ್ ಅನ್ನ ತಗೊಳ್ಳೋದಾದ್ರೂ ಕೂಡ ಯಾವ್ದನ್ ತಗೋಬೇಕು ಯಾವ್ದನ್ ತಗೋಬಾರ್ದು ತಿಳ್ಕೊಂಡ್ರಿ ಅಲ್ವಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?